ಸರ್ ನಮಸ್ತೆ ಸರ್,
ಹಾಂ ಹೇಳಿ.
ನಿಮ್ಮ ಹೆಸರು?
ಗೌತಮ್ ಅಂತ, ಚಂದಟ್ಟಿ, ತಾಲೂಕು ಬಂದು ಕೋಲಾರ ಬರುತ್ತೆ, ಜಿಲ್ಲೆ ಕೋಲಾರ ಡಿಸ್ಟ್ರಿಕ್ಟ್.
ಯಾವೂರು ಬರುತ್ತೆ? ತಾಲೂಕು? ಜಿಲ್ಲೆ? ಏನೇನು ಏನೇನು ಬೆಳೆ ಮಾಡ್ತೀರಾ ಸರ್?
ಸರ್ ನಮ್ಮದು ಬಾಳೆ ಇದೆ, ಅದು ಬಿಟ್ಟರೆ ಬಾಡಿಗೆ ಕೊಟ್ಟಿದ್ದೀವಿ ಒಂದು ಇದು ಜಮೀನು ಬಿಟ್ಟರೆ ಇದು ಹಸುಗಳು ಸಾಕ್ತಾಯಿದ್ದೀವಿ.
ಹ್ಞೂ ಹ್ಞೂ ಲೀಸ್ಗೆ. ಹಾಂ ಹಾಂ ಹಾಂ
ಇವೆಲ್ಲ ಒಂದು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹೈನುಗಾರಿಕೆನಾ?
ಹಾಂ ಹೌದು.
ಓಕೆ. ಎಷ್ಟಿದೆ ಸರ್ ಹಸುಗಳು?
ಹಸುಗಳು ಮೂರಿದ್ದಾವೆ ಇವು. ಒಂದು ಪಡ್ಡೆ ಇದೆ, ಕರುಗಳು ಮೂರಿದ್ದಾವೆ.
ಓಕೆ ಓಕೆ.
ಅದ್ರ ಜೊತೆಗೆ ಮೇಕೆಗಳು ಒಂದು ಆರು ಏಳು ಇಟ್ಟಿದ್ದೀವಿ.
ಹ್ಞೂ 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 ಸರ್, ನಿಮ್ಮ ಹತ್ರ ಯಾವ ತಳಿಗಳ ಹಸುಗಳು ಸಿಗುತ್ತೆ?
ಒಂದು ನಮ್ಮ ಹತ್ರ ಎಚ್ ಎಫ್,
ಹಾಂ ಹಾಂ
ಇದು ಬಂದು ಎಚ್ ಎಫ್ ಕ್ರಾಸ್ ಇದೆ ಎಲ್ಲ.
ಓಕೆ ಓಕೆ.
ಇದು ಆಲ್ ಬ್ಲಾಕು, ಇದು ಕ್ರಾಸ್ ಆಗಿರೋದೆ.
ಹ್ಞೂ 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 ಜರ್ಸಿ.
ಇದು ಎಚ್ ಎಫ್ ಮತ್ತು ಅದು ಜರ್ಸಿ. ಇದೆಲ್ಲ ಕರುಗಳು ಅದ್ರ ಕ್ರಾಸ್ಗಳೆಲ್ಲ ಎಚ್ ಎಫ್ ಕ್ರಾಸ್ಗಳು.
ಓಕೆ ಸರ್, ಎಷ್ಟು ವರ್ಷಗಳಿಂದ ಹೈನುಗಾರಿಕೆ ಮಾಡ್ತಾಯಿದ್ದೀರಾ?
ನಾವು ಮೂರು ವರ್ಷದಿಂದ ಮಾಡ್ತಾಯಿದ್ವಿ. ಮೊದಲು ನಮ್ಮ ತಂದೆಯವ್ರು ಮಾಡ್ತಾಯಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ನಾನು ಕಾಲೇಜೆಲ್ಲ ಮುಗಿಸಿದ ಮೇಲೆ ನಾನು ಎಮ್ ಬಿ ಎ ಮಾಡಿದ್ದೀನಿ.
ಎಮ್ ಬಿ ಆಗಿದೆಯಾ?
ಹೌದು, ಎಮ್ ಬಿ ಎ ಮುಗಿಸಿ ಇದನ್ನು ಸ್ಟಾರ್ಟ್ ಮಾಡಿದೆ.
ಓಕೆ. ಅಂದರೆ ಎಲ್ಲರೂ ವರ್ಕ್ ಮಾಡ್ತಾಯಿದ್ದೀರಾ ಅಥವಾ ಫುಲ್ ಟೈಮು ಹೈನುಗಾರಿಕೆ ಮಾಡ್ತಾಯಿದ್ದೀರಾ?
ಇಲ್ಲ ಇಲ್ಲ, ಡೈರೆಕ್ಟ್ ನಾನು ಇದನ್ನು ಹಾಂ ಹಾಂ.
ಸರ್, ನಿಮ್ಮ ಅನುಭವ ಪ್ರಕಾರ ಜ ಯಾವುದು ಒಳ್ಳೆ ಇಳುವರಿ ಕೊಡುತ್ತೆ, ಅಂದರೆ ಹಾಲು ಜಾಸ್ತಿ ಕೊಡುತ್ತೆ?
ಇಳುವರಿ ಬಂದು ಎಚ್ ಎಫ್, ಆದರೆ ಇದಕ್ಕೆ ಎಚ್ ಎಫ್ ಬಂದು ಸ್ವಲ್ಪ ಕಾಯಿಲೆಗಳು ಅದು ಇದು ಬರುತ್ತೆ, ಜ್ವರಗಳು ಅವು.
ಎಚ್ ಎಫ್. ಹ್ಞೂ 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 ಹ್ಞೂ
ಅದು ಜರ್ಸಿ ಬಂದು ಅದಕ್ಕೆ ನೋಡಿ, ಇದಕ್ಕೆ ಇದುವರೆಗೂ ಅದಕ್ಕೆ ಕಾಯಿಲೆ ಅನ್ನೋದು ಬಂದಿಲ್ಲ ಜರ್ಸಿ.
ಹಾಂ ಹಾಂ
ಹಾಂ, ಇದಕ್ಕೆ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ.
ಎಚ್ ಎಫ್ ಸ್ವಲ್ಪ ಕೇರ್ ತಗೋಬೇಕು.
ಹಾಂ, ಕೇರ್ ತಗೋಬೇಕು.
ಹಾಂ ಹಾಂ
ಅದಕ್ಕೇನು ಅವಶ್ಯಕತೆ ಇಲ್ಲ ಅಷ್ಟೊಂದು ಕೇರ್.
ಹ್ಞೂ ಹ್ಞೂ ಹ್ಞೂ
ನೋಡಿ, ಅದು ಲಾಸ್ಟ್ ಟೈಮು ಒಂದು ಎರಡು ತಿಂಗಳ ಹಿಂದೆ ಬೊಬ್ಬೆ ರೋಗ ಬಂದಿದೆ, ಎಲ್ ಎಸ್ ಡಿ.
ಬೊಬ್ಬೆ ರೋಗ ಸ್ವಲ್ಪ ತೋರಿಸ್ರಿ ಯಾವ ಥರ ಇರುತ್ತೆ ಅಂತ ಸಿಮ್ಟಮ್ಸು,
ಇದು ನೋಡಿ, ಇದು ಈ ಥರ ಮೈಯೆಲ್ಲ ಬರುತ್ತೆ ಬೊಬ್ಬೆ.
ರೀಸನು.
ರೀಸನ್ ಬಂದು ಸೊಳ್ಳೆಗಳು ನೊಣಗಳಿಂದ ಬರುತ್ತದೆ.
ಹಾಂ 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 ಹಾಂ
ಇದು ಬಂದು ನೋಡಿ, ಇದು ಇದು ಸ್ವಲ್ಪ ಇದಾಗಿ ಹೋಗಿತ್ತು, ಇದೆಲ್ಲ ಹುಳ ಬಿ ಹುಳ ಬಿದ್ದುಬಿಟ್ಟಿತ್ತು. ಇದು ಸರಿಯಾಗಿ ನೋಡ್ಕೋಬೇಕಾಗುತ್ತೆ ಇದು.
ಹ್ಞೂ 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 ಹ್ಞೂ
ಈಗ ಸದ್ಯಕ್ಕೆ ಎರಡು ತಿಂಗಳಾಯಿತು, ಎಲ್ಲ ಕ್ಯೂರ್ ಆಗಿದೆ. ಈ ಕಾಲು ಮ ಕಾಲ ಹತ್ರ ಮಾತ್ರ ಅದೇ ಥರ ಇದೆ ಇನ್ನು ಸ್ವಲ್ಪ.
ಹ್ಞೂ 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 ಹ್ಞೂ
ಇದಕ್ಕಿನ್ನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇದು ಎಲ್ ಎಸ್ ಡಿ ನೋಡಿ, ಇದು ಟಾನಿಕ್ ಕೊಡ್ತಾ ಇದ್ದೀವಿ.
ಅಂದರೆ ಸ್ಪ್ರೇನಾ ಅಥವಾ ಏನು?
ಇದೆ ಇದು ಡೈರೆಕ್ಟ್ ಟಾನಿಕ್ ಹಂಗೆ ಕೊಡೋದು.
ಎಲ್ಲಿಂದ ತರ್ತೀರಾ ಸರ್?
ಇದು ಬಂದು ಕೋಲಾರಲ್ಲಿ ತರ್ತೀವಿ, ನರಸಾಪುರದಲ್ಲೂ ಸಿಗುತ್ತೆ, ನಮ್ಮ ಲೋಕಲ್ ಇದು.
ಹಾಂ ಹಾಂ ಸರ್, ಮತ್ತು ನಿಮ್ಮ ಹಸುಗಳಿಗೆ ಯಾವ ಥರ ಆಹಾರ ಕೊಡ್ತೀರಾ?
ಆಹಾರ ಬಂದು ಚಕ್ಕೆ ಬೂಸ ಕೊಡ್ತೀವಿ ನೋಡಿ, ಚಕ್ಕೆ ಬೂಸ ಫೀಡ್ ಕೊಡ್ತಾ ಇದ್ದೀವಿ, ಡೈರಿಯಿಂದ ಕೊಡೋದು.
ಹಾಂ ಹಾಂ ಓಕೆ ಓಕೆ. ಏನು ಬೀಳುತ್ತೆ ಸರ್ ಕಾಸ್ಟು?
ಸರ್ ಇದು ತೌಸಂಡ್ ಟು ಹಂಡ್ರೆಡ್ ಬೀಳುತ್ತೆ.
ಮೂಟೆ ಐವತ್ತು ಕೆ ಜಿ ಮೂಟೆನಾ ಈಗ?
ಇದು ಐವತ್ತು ಕೆ ಜಿ ಮೂಟೆ ಇದು.
ಓಕೆ
ಇದು ಬಂದು ಮೂವತ್ತೈದು ಕೆ ಜಿ ಬರುತ್ತೆ ಚಕ್ಕೆ ಬೂಸ.
ಓಕೆ. ಇದು ಕಾಸ್ಟ್ ಏನು?
ಇದು ತೌಸಂಡ್ ಫಿಫ್ಟಿ ಬರುತ್ತೆ ಇದು.
ಸಾವಿರದ ಐವತ್ತು.
ಹಾಂ, ಇದು ಬಂದ್ಬಿಟ್ಟು ನೈನ್ ಸ್ಟಾರ್ ಅಂತ ಬೂಸ.
ಓಕೆ.
ಹಾಂ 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 ಹಾಂ
ಇದು ರವೆ ಬೂಸ ಅಂತೀವಿ. ಇದು ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಬರುತ್ತೆ.
ಕ್ವಾಲಿಟಿ ಯಾವ ಸರ್ ಇದು ಯಾವ್ದು ಚೆನ್ನಾಗಿರುತ್ತೆ?
ಕ್ವಾಲಿಟಿ ಇದು ನೈನ್ ಸ್ಟಾರ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದರಲ್ಲೇ ಸ್ಟಿಕ್ಕರ್ ಗಿಣಿ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಇದಕ್ಕಿಂತ ಒಂದು ಐವತ್ತು ರೂಪಾಯಿ ಕಮ್ಮಿ ಇರುತ್ತೆ. ಅದು ಸ್ವಲ್ಪ ಒಟ್ಟು ಹಾಂ ಒಟ್ಟು ಬರುತ್ತೆ ಇದು ಗಿಣಿ ಬೂಸ.
ಅದೇ ಗಿಣಿ ಬೂಸ ಅಂತಾರಲ್ಲ ಅದನಾ? ಹಾಂ ಹಾಂ
ಇದು ಬಂದು ಹಿಂಡಿ ಸರ್, ಇದು ಒಳ್ಳೆ ಹಿಂಡಿ.
ಹಿಂಡಿ ಹಾಂ ಹಾಂ
ಇದು ತೌಸಂಡ್ ಹಂಡ್ರೆಡ್ ಬಿಡುತ್ತೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಹೋಗಿತ್ತು ಮೂಟೆ.
ಮೂಟೆನಾ? ಹಾಂ ಹಾಂ ಓಕೆ.
ತರ್ಟಿ ಕೆ ಜಿಸ್ ಬರುತ್ತೆ.
ಅದೇನು ಸರ್ ನ್ಯೂಟ್ರಿಯೆಂಟ್ಸಾ ಏನು?
ಇದು ಮೈಕ್ರೋ ಮಿನರಲ್ ಮಿಕ್ಸ್ಚರ್ ಅಂತ ಇದು ಡೈರಿಯಿಂದ ಕೊಡ್ತಾರೆ,
ಹ್ಞೂ ಹ್ಞೂ
ಕೆ ಎಮ್ ಎಫಿಂದ ಬರುತ್ತೆ.
ಪೋಷಕಾಂಶಗಳು
ಹಾಂ, ಪ್ರತಿಯೊಂದು ಇರುತ್ತೆ ಇದರಲ್ಲಿ.
ಅಂದರೆ ಡೈಲಿ ಕೊಡ್ತೀರಾ ಅಥವಾ ಹೆಂಗೆ ಇದು?
ಡೈಲಿ ಕೊಡ್ತೀವಿ ಸರ್. ಇದು ಟ್ವೆಂಟಿ ಗ್ರಾಮ್ಸ್ ಲೆಕ್ಕ ಕೊಡ್ತೀವಿ, ಫಿಫ್ಟಿ ಕೊಡಬೇಕು.
ಹಾಂ, ಥ್ರೂ ವಾಟರು
ಟ್ವೆಂಟಿ ಗ್ರಾಮ್ಸ್ ತನಕ ಎಲ್ಲದಕ್ಕೂ ಸರಿ ಬೀಳುತ್ತೆ.
ಥ್ರೂ ವಾಟರಾ ಏನು?
ಹಾಂ, ಇದು ಇಂಡಿಯಲ್ಲಿ ಮಿಕ್ಸ್ ಮಾಡ್ತೀವಿ.
ಇಂಡಿಯಲ್ಲಿ ಮಿಕ್ಸ್ ಮಾಡಿಕೊಡ್ತೀರಾ?
ಹಾಂ,
ಓಕೆ ಸರ್, ಪರ್ ಡೇಗೆ ಎಷ್ಟು ಲೀಟರ್ಸ್ ಅಂತ ಹೇಳಿದ್ರಾ? ಯಾವ ತಳಿ ಎಷ್ಟು ಕೊಡುತ್ತೆ ಅಂತ?
ಜರ್ಸಿ ಬಂದು ಏಯ್ಟಿಂದ ನೈನ್ ಕೊಡುತ್ತೆ ಅದು.
ಓಕೆ, ಪರ್ ಟೈಮಾ ಅಥವಾ Per time?
ಇದು per time. ಹಾಂ, ಇದು ಬಂದು ಸ್ಟಾರ್ಟಿಂಗ್ ಇದು ಇದು ಫಸ್ಟ್ ಸೂಲ ಪಡ್ಡೆ ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಸಿಕ್ಸ್ ಮಂತ್ಸ್ ಪ್ರೆಗ್ನೆಂಟ್ ಇದು.
ಓಕೆ,
ಇದು ಬಂದು ಫಸ್ಟ್ ಸ್ಟಾರ್ಟಿಂಗಲ್ಲೇ ಒಂದು ಹನ್ನೆರಡುವರೆಗೂ ಕೊಡ್ತಾಯಿತ್ತು ಪರ್ ಟೈಮ್ಗೆ.
ಪರ್ ಟೈಮು. ಹ್ಞೂ ಹ್ಞೂ
ಆಮೇಲೆ ಒಂದು ಮೂರು ತಿಂಗಳಾದಮೇಲೆ ಸ್ವಲ್ಪ ಕಮ್ಮಿ ಬಿತ್ತು ಅದು, ಒಂದು ಏಯ್ಟು ನೈನು ಆ ಥರ ಬಿತ್ತು.
ಹ್ಞೂ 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 ಹ್ಞೂ
ಇವಾಗ ಕಂಪ್ಲೀಟಾಗಿ ನಿಲ್ಲಿಸಿದ್ದೀವಿ, ಆರರಲ್ಲಿ ಬೀಳಕ್ಕೆ ನಿಲ್ಸಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ತಿಂಗಳಾಗಿದೆ ಸರ್ ಕರು ಕರು ಹಾಕಿ.
ಹಾಂ ಹಾಂ
ಕರು ಬಂದು ಇಲ್ಲಿದೆ.
ಓಕೆ
ಇದು ಬಂದು ಏಯ್ಟಿಂದ ನೈನ್ ಕೊಡುತ್ತೆ ಇದು
ಸರ್, ಅಲ್ಲಿ ಹಸುಗೆ ಕಿವಿ ಮೇಲೆ ಸ್ವಲ್ಪ ಇದು ಸ್ಟಿಕ್ಕರ್ ಹಾಕಿದ್ರೆ ಏನದು?
ಸರ್. ಇದು ಆಧಾರ್ ಕಾರ್ಡ್ ಥರ ಇದು ಹಸುಗೆ ಈ ಇನ್ಶೂರೆನ್ಸ್ ಎಲ್ಲ ಇದ್ರ ಮೇಲೆ ಇದು ಮಾಡಿರ್ತಾರೆ.
ಹಾಂ ಹಾಂ ಹಾಂ, ಕ್ಲೈಮ್ ಮಾಡ್ಬೋದು.
ಹಾಂ, ಕ್ಲೈಮ್ ಹಾಂ ಕ್ಲೈಮ್ ಮಾಡಿ.
ಏನಾದ್ರು ಹೆಚ್ಚು ಕಮ್ಮಿ ಆದರೆ ಕ್ಲೈಮ್ ಮಾಡ್ಬೋದು. ಅಂದರೆ ಥ್ರೂ ಕೆ ಎಮ್ ಎಫ್.
ಇದು ಡೈರಿಯಿಂದ ಮಾಡಿಸಿದ್ದೀವಿ.
ಓಕೆ.
ಅವರು ಕೆ ಎಮ್ ಎಫ್ ಇದು ಡೈರಿ ಬರುತ್ತಲ್ಲ, ಅವರೇ ಕರೆಸಿರ್ತಾರೆ.
ಹ್ಞೂ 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 ಹ್ಞೂ
ಅದು ಪ್ರೈವೇಟ ಏನಂತ ಗೊತ್ತಿಲ್ಲ, ಅವ್ರು ಕರೆಸಿರ್ತಾರೆ.
ಹ್ಞೂ ಹ್ಞೂ ಸರ್, ಮತ್ತೆ ಏನಾದ್ರು ಇದರಲ್ಲಿ ಬರ್ತಕ್ಕಂಥ ರೋಗಗಳು ಬಗ್ಗೆ?
ರೋಗಗಳು ಅದೇ ಎಲ್ ಎಸ್ ಡಿ ಅದೊಂದು ಬರುತ್ತೆ.
ಓಕೆ.
ಇದು ಬಂದು ನೋಡಿ, ಏನಾದ್ರು ತಗುಲ್ಸ್ಕೊಂಡ್ರೆ ಈ ಥರ ಬನ್ನಿ, ಈ ಥರ ಇದಾಗುತ್ತೆ. ಇದು ತಗುಲ್ಸ್ಕೊಂಡಿರೋ ಈ ಥರ ಬರುತ್ತೆ, ಪಸ್ ಎಲ್ಲ ಫಾರ್ಮ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಅಲ್ಲ, ಇದರಲ್ಲಿ ಈ
ಇದು
ಇಲ್ಲ, ಇಂಜೆಕ್ಷನ್ ಮಾಡ್ತಾರೆ ಎಲ್ಲ ಡೈರಿಯಿಂದ.
ಇಲ್ಲಿ ನಮ್ಗೆ ಬಂದಿದೆ ಬೊಬ್ಬೆ ರೋಗ ಒಂದು ಬಂದಿದೆ ನಾವು ಮಾಡ್ದಾಗಿಂದ ಒಂದು ಮೂರು ವರ್ಷದಿಂದ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಏನೋ ಜ್ವರಗಳು ಅಷ್ಟೇ ಚಿಕ್ಕದು,
ಬೇರೆ ಕಾಲು ಆ ಥರ ಏನೂ ಬಂದಿಲ್ಲ?
ಆ ಥರದ್ದೇನಿಲ್ಲ.
ಈ ಥರದ್ದಿಲ್ಲ, ಅದು ಇಂಜೆಕ್ಷನ್ ಮಾಡ್ತಾರೆ ಎಲ್ಲ ಡೈರಿಯಿಂದ.
ಆ ಥರ ಬಂದಿಲ್ಲ. ಓಕೆ.
ನಾವು ಇದು ಕಾಲ್ಬಾಯಿ ರೋಗ ಮತ್ತು ಬೊಬ್ಬೆ ರೋಗ ಎಲ್ಲ ವ್ಯಾಕ್ಸಿನೇಷನ್ ಮಾಡಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಅಂದರೆ ಎಷ್ಟು?
ಆರು ತಿಂಗ್ಳಿಗೆ ಒಂದ್ಸರಿ ಮಾಡ ಡೈರಿಯಿಂದಲೇ ಜಾಸ್ತಿ.
ಆರು ತಿಂಗ್ಳಿಗೆ ಒಂದ್ಸಲ ಮಾಡಿಸ್ತಾರೆ. ಸರ್, ಮತ್ತು ಎಲ್ಲಿ ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಾ?
ನಮ್ಮ ಮಾರ್ಕೆಟಿಂಗ್ ಎಲ್ಲ ಡೈರಿನೇ ಸರ್. ಇದು ಕೆ ಎಮ್ ಎಫ್ ಡೈರಿ,
ಕೆ ಎಮ್ ಎಫ್ಗೆ
ಹ್ಞೂ ಹ್ಞೂ
ಊರಲ್ಲೇ ಡೈರಿ ಇದೆ, ಅಲ್ಲಿ ಕೋಲಾರ್ಗೆ ಹೋಗುತ್ತೆ ಇದು
ಕೋಲಾರ ಡೈರಿ.
ಏನು ರೇಟಾಗಿ ಕೊಡ್ತಾರೆ ಸರ್?
ಸರ್. ಇದು ಡೈರಿ ಬಂದ್ಬಿಟ್ಟು ತ ಮೂವತ್ತೊಂದು ರೂಪಾಯಿ ಬರ್ತಾ ಇದೆ, ಮೂವತ್ತ್ಮೂರು ರೂಪಾಯಿ ಬರ್ತಾ ಇತ್ತು.
ಓಕೆ.
ಒಂದು ಏಯ್ಟ್ ಮಂತ್ಸಿಂದ ಎರಡು ರೂಪಾಯಿ ಕಟ್ ಮಾಡಿದ್ದಾರೆ.
ಯಾಕೆ ರೀಸನು?
ರೀಸನ್ ಏನೋ ಗೊತ್ತಿಲ್ಲ. ಈ ಮಿಲ್ಕ್ ಯೂನಿಯನ್ ಚಿಕ್ಕಬಳ್ಳಾಪುರ ಕೋಲಾರದ್ದು ಮಾಡಿದ್ದಾರೆ ಆ ಥರ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಸರ್ಕಾರದಿಂದ ಬೋನಸ್ ಅಂತ ಐದು ಪ ಐದು ಐದು ರೂಪಾಯಿ ಬರುತ್ತೆ ಅದು ಲೀಟ್ರ್ ಮೇಲೆ.
ಹಾಂ
ಇದೆಲ್ಲ ತರ್ಟಿ ಸಿಕ್ಸ್ ರುಪೀಸ್ವರೆಗೂ ಬರುತ್ತೆ.
ಹ್ಞೂ ಹ್ಞೂ ಸರ್, ನೀವೊಂದು ಮೂರು ವರ್ಷಗಳಿಂದ ಮಾಡ್ತಾಯಿದ್ರಲ್ಲ, ನಿಮ್ಮ ಅನುಭವ ಪ್ರಕಾರ ಹೈನುಗಾರಿಕೆ ಲಾಭದಾಯಕನ ನಷ್ಟನಾ?
ಹೈನುಗಾರಿಕೆ ಅಂದರೆ ಕಷ್ಟ ಬೀಳಬೇಕು, ಬರ ಲಾಭ ಇದೆ, ಇಮಿಡಿಯೇಟಾಗಿ ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು ಇವಾಗ ನಾನು ಮೂರು ವರ್ಷದಿಂದ ಮಾಡ್ತಾ ಇರೋದು, ಇಮಿಡಿಯೇಟಾಗಿ ಏನೋ ನಮ್ಗೆ ದುಡ್ಡು ಸಿಗ್ತಾ ಇಲ್ಲ. ಏನು ಈ ಲೋನ್ಗಳೆಲ್ಲ ಮಾಡಿಸಿದ್ವಿ ಹಸುಗಳ ಮೇಲೆ, ಏನೋ ಒಂದು ಲೋನೆಲ್ಲ ಕಟ್ಟಾಗ ಒಂದು ಐದಾರು ಸಾವಿರ ಎಕ್ಸ್ಟ್ರಾ ಬರ್ತಾಯಿದೆ.
ಹ್ಞೂ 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 ಹ್ಞೂ
ಲೋನ್ ಬಂದು ಎಂಟು ಸಾವಿರದವರೆಗೂ ಇದೆ.
ಹ್ಞೂ ಹ್ಞೂ
ಅದು ಬಿಟ್ಟು ಅಷ್ಟು ಬರ್ತಾಯಿದೆ.
ಸರ್, ಮತ್ತು ಹಾಲು ಕರಿಯೋಕೆ ಏನಾದ್ರು ಮಿಷಿನ್ಸ್ ಏನಾರು ಇದು ಮಾಡ್ತೀರಾ ಅಥವಾ ನೀವು ಕೈಯಲ್ಲೇ ಇದು ಮಾಡ್ತೀರಾ?
ಹಾಂ, ಮಿಷಿನ್ ಇದೆ ಸರ್. ಕ್ಯಾಟಲ್ ಪ್ರೋ ಅಂದ್ಬಿಟ್ಟು ಹಾಲಿನ ಮಿಷಿನ್ ಹಾಕ್ಸಿದ್ವಿ, ಪ್ರೈವೇಟಾಗಿ ಹಾಕ್ಸ್ಕೊಂಡಿರೋದು ನಾವು.
ಏನು ಬೀಳುತ್ತೆ ಸರ್ ಕಾಸ್ಟ್ ಇದು?
ಇದು ಬಂದು ಟ್ವೆಂಟಿ ತೌಸಂಡ್ ಆಗುತ್ತೆ ಸರ್, ಇದು ಇನ್ಸ್ಟಾಲೇಷನ್ ಎಲ್ಲ ಸೇರಿ.
ಹಾಂ ಹಾಂ
ಇದು ಹೆಬ್ಬಾಳದಲ್ಲಿದೆ ಇದು ಆಫೀಸು, ಅಲ್ಲಿ ಯಾರೋ ಪರಿಚಯ ಇರೋರಿಂದ ಹೇಳಿ ತರಿಸ್ಕೊಂಡೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಚಾಪರ್ ಇದೆ.
ಓಕೆ. ಪರ್ ಡೇಗೆ ಅಥವಾ ಅದು ಕ ಹಾಲು ಕರೆಯೋ ಮಿಷಿನಲ್ಲಿ ಲಿಮಿಟೇಷನ್ ಇದೆಯಾ ಅಥವಾ ಹೆಂಗೆ ಎಷ್ಟಾದ್ರು?
ಅದು ಲಿಮಿಟ್ ಅಂದರೆ ಅದು ಕ್ಯಾನ್ ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಲೀಟರ್ಸ್ ಇದೆ ಕ್ಯಾನು.
ಹಾಂ ಹಾಂ
ಮತ್ತು ಇದು ಹತ್ತು ಹಸುವರೆಗೂ ಕರಿಬೋದು ಒಂದು ಅವರ್ಗೆ,
ಒಂದು ಅವರ್ಗೆ ಹತ್ತು ಹಸುಗಳರು ಇದು ಮಾ ಇರ್ಬೋದು ಸರ್.
ಹತ್ತು ಹಸು ಕರಿಬೋದು.
ಇದು ಮತ್ತು ಚಾಪ್ ಕಟ್ರ್ ಬಗ್ಗೆ ತಿಳಿಸ್ತೀರಾ?
ಚಾಪ್ ಕಟ್ರು ಬಂದು ಇದು ಕೃಷಿ ಇಲಾಖೆಯಿಂದ ಕೊಟ್ಟಿರೋದು.
ಹಾಂ ಹಾಂ
ಇದಕ್ಕೆ ಅರ್ಜಿ ಎಲ್ಲ ಸಲ್ಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅರ್ಜಿ ಎಲ್ಲ ಹಾಕಿ ಇದು ತ್ರೀ ಎಚ್ ಪಿ ಮೋಟರು ನಮಗೆ ಜನರಲ್ ಇದಕ್ಕೆ ಬಂದಿರೋದು ಇದು.
ಹಾಂ ಹಾಂ
ಇದು ಬಂದು ಸೆವೆಂಟಿ ಸೆವೆಂಟಿ ಸೆವೆಂಟೀನ್ ತೌಸಂಡ್ ಆಗುತ್ತೆ.
ಎಪ್ಪತ್ತು ಸಾವಿರನಾ ಹದಿನೇಳು ಸಾವಿರನಾ?
ಹದಿನೇಳು ಸಾವಿರ.
ಹದಿನೇಳು ಸಾವಿರ. ಓಕೆ. ಸಬ್ಸಿಡಿ ಮುಖಾಂತರ ತಗೊಂಡು ತಗೊಂಡಿದ್ದೀರಾ?
ಹಾಂ, ಸಬ್ಸಿಡಿ ಮುಖಾಂತರ. ಹಾಂ,
ಹ್ಞೂ ಹ್ಞೂ ಹೆಂಗಿದೆ ಸರ್ ಲೈಫ್ ಹೆಂಗಿದೆ ಇವಾಗ, ಹೆಂಗೆ ಕೆಲಸ ಮಾಡ್ತಿದೆ ಅಣ್ಣ?
ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಸರ್. ಒಂದು ಒಂದೂವರೆ ವರ್ಷ ಆಯ್ತು ತೊಗೊಂಬಂದು, ಏನು ರಿಪೇರಿ ಏನು ಬಂದಿಲ್ಲ.
ಸೊ ಹ್ಞೂ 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 ಸೊ ಬ ಅಂದರೆ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ಬೋದು ಚಾಪ್ ಕಟ್ರನ್ನ?
ಸ್ವಲ್ಪ ಬೆಲ್ಟು ಲೂಸ್ ಆಗುತ್ತೆ, ಅದು ಚೇಂಜ್ ಮಾಡ್ಕೋಬೇಕು ಸ್ವಲ್ಪ. ಹಾಂ, ಸಜೆಸ್ಟ್ ಮಾಡ್ಬೋದು. ಹಾಂ, ಒಂದು ಹತ್ತು ಹಸು ಇರೋರು, ಮೇಕೆಗಳೊಂದು ಇಪ್ಪತ್ತು ಇರೋರು, ಮೂವತ್ತು ಮರ ಆರಾಮಾಗಿ ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಹೈನುಗಾರಿಕೆ ಮಾಡ್ಬೋದು ಲಾಭದಾಯಕ ಅಂತ? ಹಾಂ ಹಾಂ
ಮಾಡ್ಬೋದು, ಅದೇ ಕಷ್ಟ ಬೀಳಬೇಕು. ಒಂದು ಐದು ವರ್ಷದವರೆಗೂ ಲಾಭ ಅಂತ ನೋಡೋಕ್ಕಾಗಲ್ಲ, ಕಮ್ಮಿ ನೋಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಬಂಡವಾಳ ಹಾಕಿರ್ತಾರೆ.
ಬಂಡವಾಳ ಬಿದ್ದಿರತ್ತೆ. ಏನೋ ಲೋನ್ ಮಾಡಿಸಿ ಅದು ಇದು ತುಂಬ ಹೆಚ್ಚುವರಿಗೆ ಮಾಡೋಕೆ ಹೋದರೆ ಏನೂ ಸಿಗಲ್ಲ ಇದರಲ್ಲಿ.
ಹ್ಞೂ
ನಾವು ಈಗ ನೋಡಿ ತಂದಿದ್ದು ಎರಡೇ ಫಸ್ಟು.
ಹ್ಞೂ ಹ್ಞೂ
ಇವಾಗ ನಮ್ಮ ಹತ್ರ ನಾಲ್ಕು ಮೂರು ಹಸು ಒಂದು ಪಡ್ಡೆ ಇದೆ, ಕರುಗಳು ಒಂದು ಮೂರಿದ್ದಾವೆ, ಈ ಥರ ಎಮ್ಮೆ ಒಂದಿದೆ.
ಹ್ಞೂ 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 ಹಾಂ ಹಾಂ
ಎರಡರಿಂದ ಸ್ಟಾರ್ಟ್ ಮಾಡಿರೋದು ನಾವು.
ಎರಡರಿಂದ ಸ್ಟಾರ್ಟಾಗಿ ಇವಾಗ ಎಷ್ಟು?
ಹೌದಾ, ಅದೇ ಇದು ಮುಂದೊಂದು ದಿನ ಇದೇ ಲಾಭ.
ಹ್ಞೂ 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 ಅಂದರೆ ಇಮ್ ಇಮಿಡಿಯೇಟಾಗಿ ಶಾರ್ಟ್ ಟರ್ಮಲ್ಲಿ ಲಾಭ ನೋಡೋಕ್ಕಾಗಲ್ಲ ಅಂತ ಹೇಳ್ತೀರಾ?
ಹ್ಞೂ ಹಾಂ, ಲಾಭ ಮಾಡೋಕ್ಕಾಗಲ್ಲ. ಒಂದು ಐದು ವರ್ಷ ಆದರೂ ವೆಯ್ಟ್ ಮಾಡ್ಬೇಕು ನಾವು.
ಇದು ಲಾಂಗ್ ಟ ಲಾಂಗ್ ಟರ್ಮಲ್ಲೇ ಸಕ್ಸಸ್ ಮಾಡ್ಬೋದು.
ಹಾಂ, ಹೌದು.
ಹ್ಞೂ ಹ್ಞೂ
ಹೆವಿಯಾಗಿ ಬಂಡವಾಳ ಅದನ್ನ ಹತ್ತು ಲಕ್ಷ ಹಾಕಿ ಮಾಡ್ತೀವಿ ಅಂದರೆ ಅದೆಲ್ಲ ಕಷ್ಟ ಆಗುತ್ತೆ, ರಿಕವರಿ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೋ ಲೋನು ಎಲ್ಲ ಲೋನ್ ಕಟ್ಟೋದಕ್ಕೆ ಹೊರ್ಟೋಗುತ್ತೆ.
ಹಾಂ ಹಾಂ ಮತ್ತು ಫುಡ್ಡು ಇದು ನೇಪಿಯರ್ ಗ್ರಾಸು.
ಇದಕ್ಕೆ ಸೂಪರ್ ನೇಪಿಯರು ತೊಗೊಂಡಿದ್ದೀವಿ.
ಓಕೆ.
ಮತ್ತು ಇದು ಜೋಳ, ಹಾಂ, ಸ್ವೀಟ್ ಸ್ವೀಟ್ ಕಾರ್ನ್ ಅಲ್ಲ ಇದು, ಮಾಮೂಲಿ ಜೋಳ ಮೆಕ್ಕೆಜೋಳ.
ಸ್ವೀಟ್ ಕಾರ್ನಾ? ಮುಸ್ಕಿನ ಜೋಳ. ಹಾಂ ಹಾಂ ಹಾಂ. ಪರ್ ಡೇಗೆ ಅಥವಾ ಹಿಂಗೆ ಯಾವ ಥರ ಕೊಡ್ತೀರಾ ಇದನ್ನು?
ಇದೆಲ್ಲ ಚಾಪ್ ಮಾಡಿಬಿಟ್ಟು ಒಂದು ಮೂರು ಟೈಮ್ ಕೊಡ್ತೀವಿ ಸರ್ ನಾವು.
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಬೆಳಗ್ಗೆ, ಮಧ್ಯಾಹ್ನ ಮಧ್ಯಾಹ್ನ ಅಂದರೆ ಮೂರು ಗಂಟೆಗೆಲ್ಲ ಸ್ಟಾಪ್ ಮಾಡ್ತೀವಿ ಹಸಿ ಹುಲ್ಲು ಕೊಡೋದು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇದು ರಾಗಿ ಹುಲ್ಲಿದೆ, ಇದು ಬಂದು ಕೊಡ್ತೀವಿ, ಎರಡು ಟೈಮ್ ಕೊಡ್ತೀವಿ.
ಹಾಂ ಹಾಂ.
ನೈಟು ಮಲ್ಗೋ ಟೈಮಲ್ಲಿ ಒಂದು ಟೈಮು, ಮತ್ತು ಮಧ್ಯಾಹ್ನ.
ಹ್ಞೂ ಹ್ಞೂ. ಸರ್, ನಿಮ್ಮ ಅನುಭವದಲ್ಲಿ ಯಾವ ಆಹಾರ ಒ ಹಸು ಹಸುಗೆ ಒಳ್ಳೆಯದು, ಪೌಷ್ಟಿಕಾಂಶ?
ನಮ್ಮ ನಮ್ಗೆ ನೋಡಿದಾಗೆ ಹಾಲ್ಗೆ ಹೆಲ್ತಿಯಾಗಿರೋದಕ್ಕೆ ಸೂಪರ್ ನೇಪಿಯರು ಪರವಾಗಿಲ್ಲ.
ಹಾಂ ಹಾಂ.
ಅದು ಬಿಟ್ಟರೆ ಇದು ಡ್ರೈ ಫ್ರೂಟ್ ಕೊಡಲೇಬೇಕು.
ಸೂಪರ್ ನೇಪಿಯರ್.
ಇದು ಇದು ಕೊಟ್ಟರೆ ಸ್ವಲ್ಪ ಸಗಣಿ ಎಲ್ಲ ಗಟ್ಟಿಯಾಗಿಡುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಮತ್ತು ಸಗಣಿ ಎಲ್ಲ ಯಾವ ಥರ ಮೇಂಟೆನೆನ್ಸ್ ಮಾಡ್ತಿಲ್ಲ?
ಸರ್ ಸಗಣಿ ಎಲ್ಲ ಅಂತ ಇಲ್ಲೇ ಪಕ್ಕದಲ್ಲೇ ತಿಪ್ಪೆ ಇದೆ.
ಅಲ್ಲ, ಏನೋ ಗೊಬ್ಬರ ಗ್ಯಾಸ್ ಥರ ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ, ಹಂಗೆ ತೊಗೊಂಡೋಗಿ ತಿಪ್ಪೆಗೆ ಹಾಕ್ತೀವಿ, ಅದು ಮತ್ತೆ ತೋಟಕ್ಕೆ ಹಾಕ್ಕೊಳ್ತೀವಿ.
ಹ್ಞೂ ಹ್ಞೂ.
ಹಾಂ, ಅವೇನು ಮಾರೋದಕ್ಕೆ ಹೋಗಲ್ಲ.
ತೋಟಕ್ಕೆ ಹಾಕ್ಕೊಂತೀರಾ ಗೊಬ್ಬರ ಹೋಗಿ ಕ ಹ್ಞೂ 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 ಹ್ಞೂ.
ನಮ್ಮದೇ ಬಾಳೆ ಗಿಡ ಇದೆ, ಅದಕ್ಕೆ ಹಾಕ್ಕೊತೀವಿ.
ಎಷ್ಟು ಎಕರೆ ಮಾಡ್ತೀರಾ ಸರ್?
ಬಾಳೆ ಗಿಡ ಎರಡು ಎಕರೆ ಇದೆ ಸರ್.
ಎರಡು ಎಕರೆ ಇದೆ.
ಮತ್ತು ಜೋಳ ಚೆಲ್ಲಿದ್ದೀವಿ ಒಂದು ಎಕರೆ ಒಂದು, ಅದು ಹಸುಗಳಿಗೆ ಅಂತಲೇ.
ಹ್ಞೂ ಹ್ಞೂ. ಹಾಂ ಹಾಂ. ಅಂದರೆ ಹೈನುಗಾರಿಕೆ ಲಾಂಗ್ ಟರ್ಮಲ್ಲಿ ನಾವು ಸಕ್ಸಸ್ ಕಾಣ್ಬೋದು.
ಸಕ್ಸಸ್ ಕಾಣ್ಬೋದು
ಹ್ಞೂ ಹ್ಞೂ ಹ್ಞೂ.
ಒಂದು ಐದು ವರ್ಷ, ಆಮೇಲೆ ಸ ಇದಾಗುತ್ತೆ, ದುಡ್ಡು ಬರೋದು ಸ್ಟಾರ್ಟ್ ಆಗುತ್ತೆ.
ಓಕೆ. ಯಾವ ಸರ್ ತಳಿ ಇದು?
ಇದು ಜಮ್ನಾಪುರಿ, ಇದು ಏನು ಅಂತ ಬ್ರೀಡೇ ಇಲ್ಲ, ಇದೆಲ್ಲ ಲೋಕಲ್ ಬ್ರೀಡಿಂದ ಈ ಜಮ್ನಾಪುರಿ ತಳಿ ಅಂತ ನಮ್ಮವ್ರ ಹತ್ರ ತೊಗೊಂಬಂದು ಕ್ರಾಸಿಂಗ್ ಮಾಡಿಸ್ಕೊಂಡಿರೋದು ಇದೆಲ್ಲ.
ಹಾಂ ಹಾಂ. ಜಮ್ನಾಪುರಿನಾ ಇದು ತಳಿ?
ಜಮ್ನಾಪುರಿ ಕ್ರಾಸ್ ಎಲ್ಲ ನಾಟಿ ಲೆಕ್ಕನೇ ಇದೆಲ್ಲ.
ಕ್ರಾಸ್. ಹಾಂ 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 ಹಾಂ
ಇದು ನಾಲ್ಕೈದು ಇದೆ. ಮೊನ್ನೆ ಒಂದು ಏನೋ ಕಾಯಿಲೆ ಬಂದು ತೀರ್ಕೊಬಿಡ್ತು.
ಹಾಂ ಹಾಂ. ಓಕೆ.
ಇದು ಎಮ್ಮೆ ಮಾಮೂಲಿ ನಾಟಿ ಎಮ್ಮೆ ಇದು.
ಇದು ಇನ್ಶೂರೆನ್ಸಾ ಏನು ಕ್ಲೈಮ್ ಕಿವಿ ಮೇಲೆ?
ಇದು ಎಲ್ಲ ಇನ್ಶೂರೆನ್ಸ್ ಇದು ಇದು
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ?
ಸರ್ ತಿಂಗಳಿಗೆ ಒಂದು ಹದಿಮೂರು ಸಾವಿರ ರೂಪಾಯಿ ಇದು ಹಿಂಡಿ ಬೂಸ ಇದು ಬರುತ್ತೆ. ಈ ಡೈರಿಯಿಂದ ಫೀಡ್ ತರೋದು ಒಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಒಂದು ಮೂಟೆ ಆಗುತ್ತೆ.
ಬರೀ ಆಹಾರದೇ? ಹ್ಞೂ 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 ಹ್ಞೂ.
ಅದೊಂದು ಎರಡು ಮೂಟೆ ಹಾಕ್ತೀವಿ. ಮಿಕ್ಕಿದ್ದೆಲ್ಲ ಬೇರೆ ಕಡೆಯಿಂದ ತೊಗೊಂಬರ್ತೀವಿ ಹಿಂಡಿ ಬೂಸ ಎಲ್ಲ.
ಓಕೆ.
ಟೋಟಲ್ ಆಗಿ ಒಂದು ಫಿಫ್ಟೀನ್ ತೌಸಂಡ್ ಬರುತ್ತೆ.
ತಿಂಗಳಿಗೆ ಒಂದು ಹದಿನೈದು ಸಾವಿರ ಬರುತ್ತೆ
ಹಾಂ, ಹದಿನೈದು ಸಾವಿರ ಖರ್ಚು ಬರುತ್ತೆ.
ಖರ್ಚು.
ಹಾಂ
ಸರ್, ಟೋಟಲ್ ತಿಂಗಳಿಗೆ ಅಥವಾ ಡೈ ಡೈಲಿ ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಕರೆಯುತ್ತೀರಾ ಪ್ರೆಸೆಂಟ್?
ಸರ್, ನಮ್ಮ ಸದ್ಯಕ್ಕೆ ನಮ್ಮದು ಎಲ್ಲ ಒಂದು ಹದಿನಾರು ಹದಿನೇಳು ಲೀಟ್ರ್ ಆಗುತ್ತೆ ಒಂದು ಟೈಮ್ಗೆ.
ಒನ್ ಟೈಮ್ಗೆ?
ಹಾಂ, ಎರಡು ಟೈಮ್ ಅಂದರೆ ಮೂವತ್ತೈದು ಲೀಟ್ರ್ವರೆಗೂ ಆಗುತ್ತೆ.
ಅರೆ ಓಕೆ ಸರ್, ಇದು ಮ್ಯಾಟ್ ಹಾಕಿದ್ರಲ್ಲ, ಪರ್ಪಸ್ಸು?
ಹಾಂ, ಪರ್ಪಸ್ ಏನಂದರೆ ಇದು ಗಲೀಜಾಗಬಾರ್ದು ಹಸು ಮಲಗಿದ್ದಾಗ, ಕಾಲು ಸ್ಲಿಪ್ ಆಗಬಾರ್ದು ಅಂದ್ಬಿಟ್ಟು ಹಾಕಿರೋದು.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಮತ್ತೆ ನೀರೇನಿಲ್ಲ ಅಂತ ಸಿಚುವೇಶನ್ ಇಲ್ಲ, ಎಲ್ಲ ನೀರು ನೀಟಾಗಿ ಹೊಟ್ಟೋಗುತ್ತೆ ನೀರು, ಗಂಜಲ ಎಲ್ಲ ತೊಳೆದಿದ್ದು ಎಲ್ಲ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ. ಓಕೆ.
ಅದು ಬಂದು ಟೂ ತೌ ಟೂ ತೌಸಂಡ್ ಆಗುತ್ತೆ ಮ್ಯಾಟು.
ಸರ್, ಮತ್ತು ಸ ಮಳೆಗಾಲದಲ್ಲಿ ಏನಾದರೂ ಸ್ಪೆಸಿಫಿಕ್ ಆಗಿ ಮೇಂಟೆನೆನ್ಸ್ ಏನಾದ್ರು ತಗೊತೀರಾ?
ಮಳೆಗಾಲದಲ್ಲಿ ಏನು ಮೇಂಟೆನೆನ್ಸ್ ಇಲ್ಲ. ಈ ಸೊಳ್ಳೆದೊಂದು ಸ್ಪ್ರೇ ಮಾಡ್ಕೊಂಡು ಹೋಗ್ತೀವಿ, ನೊಣ ಸೊಳ್ಳೆದು.
ಹ್ಞೂ ಹ್ಞೂ
ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಬೆಳಗ್ಗೆ ಆಗಿದ ತಕ್ಷಣ ಹೊರಗಡೆ ಕಟ್ಟಾಕ್ತೀವಿ ಹಸುಗಳು.
ಹ್ಞೂ ಹ್ಞೂ ಅಂದರೆ ಫುಲ್ ಟೈಮ್ ಆಗಿ ಹೈನುಗಾರಿಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಹಾಂ.
Okay okay sir, thank you sir.